ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎರಡನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಎರಡನೇ ಲೆಕ್ಕ, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಾಸಾಹ ಮತ್ತು ಮಾಸಾಹಗಳನ್ನು ಕಂಡುಹಿಡಿದು ಲಾಸಾಹ ಇಂಟು ಮಾಸಾಹ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕ ಇಪ್ಪತ್ತಾರು ಇಂಟು ತೊಂಬತ್ತೊಂದು ಅಂತ ಕೊಟ್ಟಿದ್ದಾರೆ. ನಾವು ಫಸ್ಟಿಗೆ ಮಾಡ್ತಾ ಹೋಗೋಣ. ಫಸ್ಟ್ ಇಪ್ಪತ್ತಾರು, ಇಪ್ಪತ್ತಾರರ ಅಪವರ್ತನ ಕಂಡುಹಿಡಿಯೋಣ. ಎರಡರಿಂದ ಹೋಗುತ್ತೆ. ಈಗ ಎರಡು ಒಂದಲೇ ಎರಡು, ಎರಡು ಮೂರಲೆ, ಅಲ್ಲಿಗೆ ಎರಡು ಹದಿಮೂರಲೆ ಬಂದ್ಬಿಡುತ್ತೆ. ನೆಕ್ಸ್ಟ್ ಇದು ತೊಂಬತ್ತೊಂದು, ಇದು ಡೈರೆಕ್ಟು ಬರುತ್ತೆ, ನಿಮಗೆ ಗೊತ್ತಿದೆ, ಹದಿಮೂರು ಏಳಲೆ ತೊಂಬತ್ತೊಂದು ಅಂತ. ಸೊ ಹಂಗಾಗಿ ಇಪ್ಪತ್ತಾರು is equal to ಎರಡು ಇಂಟು ಹದಿಮೂರು, ತೊಂಬತ್ತೊಂದು is equal to ಹದಿಮೂರು ಇಂಟು ಏಳು. ಸೊ ಈಗ ಲಾಸಹ ಲಾಸಹ ಫಸ್ಟ್ ಲಾಸಹ ಕಂಡು ಹಿಡ್ಕೊಳ್ಳೋಣ, ಆಮೇಲೆ ಮಾಸಾಹಕ್ಕೆ ಹೋಗೋಣ. ಲಾಸಹ is equal to ನೋಡ್ರಿ, ಇವೆರಡರಲ್ಲಿ ಏನು ಕಾಮನ್ ಇದೆ, ಕಾಮನ್ ಇರೋದನ್ನು ಒಂದು ಸರಿ ಬರಿಬೇಕು. ನೆಕ್ಸ್ಟ್ ಕಾಮನ್ ಏನಿಲ್ಲ ಅದನ್ನು ಸಹ ಬರಿಬೇಕು ಲಾಸಹದಲ್ಲಿ. ನೆಕ್ಸ್ಟ್ ಮಾಸಹದಲ್ಲಿ ಮಾತ್ರ ಕಾಮನಾಗಿ ಏನಿದೆಯೋ ಅದನ್ನು ಅಷ್ಟೇ ಬರಿಬೇಕು. ಸೊ ಕಾಮನಾಗಿ ಏನಿದೆ ಹದಿಮೂರು, ಸೊ ಹಂಗಾಗಿ ಹದಿಮೂರು ಮಾಸಹ. ಸೊ ಈಗ ಎರಡು ಗುಣಿಸ್ಕೊಳ್ಳೋಣ. ಹದಿಮೂರು ಎರಡಲೇ ಇಪ್ಪ, ಈ ಕಡೆ ಸೈಡಿಗೆ ಮಾಡ್ತೀನಿ ನೋಡಿ, ಹದಿಮೂರು ಇಂಟು ಎರಡು ಇಂಟು ಏಳು. ಸೊ ಹದಿಮೂರು ಎರಡಲೇ ಇಪ್ಪತ್ತಾರು ಇಂಟು ಏಳು. ಈಗ ಏಳರಿಂದ ಮತ್ತೆ ಮಾಡೋಣ. ಆರೇಳೆ ನಲವತ್ತೆರಡಕ್ಕೆ ಎರಡು ದಶಕ ನಾಲ್ಕು, ಏಳೆರಡಲೆ ಹದಿನಾಲ್ಕು ನಾಲ್ಕು ಹದಿನೆಂಟು, ನೂರ ಎಂಬತ್ತೆರಡು. ಸೊ ನೂರ ಎಂಬತ್ತೆರಡು ಲಾಸಾಹ ಎಷ್ಟು? ನೂರ ಎಂಬತ್ತೆರಡು. ಈಗ ಏನು ಹೇಳಿದ್ದಾರೆ, ಲಾಸಾಹ ಇಂಟು ಮಾಸಾಹ, ಲಾಸಾಹ ಇಂಟು ಮಾಸಾಹ is equal to ಆ ಎರಡು ಸಂಖ್ಯೆಗಳ ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಸೊ ಇದನ್ನು ಮಾಡ್ತಾ ಹೋಗೋಣ. ಲಾಸಾಹ ಏನು ನೂರ ಎಂಬತ್ತೆರಡಂತೆ, ಮಾಸಾಹ ಏನು ಹದಿಮೂರು, ಆ ಎರಡು ಸಂಖ್ಯೆ ಯಾವುವು ಇಪ್ಪತ್ತಾರು ಇಂಟು ತೊಂಬತ್ತೊಂದು, ಹೌದಾ? ಇಲ್ಲಿ ಗುಣಿಸ್ಕೊಳ್ಳೋಣ, ಈ ಕಡೆ ಸೈಡಿಗೆ ಗುಣಿಸ್ಕೊಂಬಿಡೋಣ ಅಥವಾ ಡೈರೆಕ್ಟ್ ಮಾಡ್ತಾ ಹೋಗಿದ್ರು ಹೋಗ್ಬೋದು. ಇದು ಈಸಿ ಇದೆ, ಡೈರೆಕ್ಟ್ ಮಾಡಿಬಿಡೋಣ. ಹದಿಮೂರು ಎರಡಲೆ ಇಪ್ಪತ್ತಾರಕ್ಕೆ ಆರು ದಶಕ ಎರಡು, ಹದಿಮೂರು ಏಳೆ ತೊಂಬತ್ತೊಂದು, ಹದಿಮೂರು ಎಂಟಲೆ ನೂರ ನಾಲ್ಕು ಎರಡು ನೂರ ಆರು ದಶಕ ಹತ್ತು, ಹದಿಮೂರು ಒಂದಲೇ ಹದಿಮೂರು ಹತ್ತು ಇಪ್ಪತ್ತ ಮೂರು, ಅಲ್ಲಿಗೆ ಎರಡು ಸಾವಿರದ ಮುನ್ನೂರ ಅರವತ್ತಾರು ಬಂತು. ಇದು ಎಷ್ಟು ಬರುತ್ತೆ ಚೆಕ್ ಮಾಡೋಣ. ಸೊ ಈಗ ಇಲ್ಲಿ ಈ ಕಡೆ ಸೈಡಿಗೆ ಮಾಡೋಣ. ಇಪ್ಪತ್ತಾರು ಇಂಟು ತೊಂಬತ್ತೊಂದು, ಈಗ ಒಂದು ಇಪ್ಪತ್ತಾರಲೆ ಇಪ್ಪತ್ತಾರು, ಇಲ್ಲಿ ಬಿಡಿ ಸ್ಥಾನ ಬಿಟ್ಟರೆ ಒಂಬತ್ತು ಆರಲೆ ಐವತ್ನಾಲ್ಕಕ್ಕೆ ನಾಲ್ಕು ದಶಕ ಐದು, ಒಂಬತ್ತೆರಡಲೆ ಹದಿನೆಂಟು ಐದು ಇಪ್ಪತ್ತ ಮೂರು. ಸೊ ಕೂಡಿದ್ರೆ ಆರು ಆರು ಮೂರು ಎರಡು, ಇದು ಸಹ ಸೇಮ್ ಬರುತ್ತೆ. ಅಲ್ಲಿಗೆ ಎರಡು ಸಾವಿರದ ಮುನ್ನೂರ ಅರವತ್ತಾರು. ಸೊ ಸೇಮ್ ಬಂತು. ಸೊ ಇಲ್ಲಿಗೆ ಮೊದಲನೇ ಲೆಕ್ಕ ಮುಗಿಯುತ್ತೆ.
ಈಗ ಎರಡನೇ ಲೆಕ್ಕ ಐನೂರ ಹತ್ತು ಇಂಟು ತೊಂಬತ್ತೆರಡು. ಈಗ ಫಸ್ಟ್ ಐನೂರ ಹತ್ತನ್ನು ನಾವು ಅಪವರ್ತನ ವಿಧಾನದ ಮೂಲಕ ಮಾಡ್ತಾ ಹೋಗೋಣ. ಈಗ ಐನೂರ ಹತ್ತಿರೋದ್ರಿಂದ ಎರಡರಿಂದ ಆದರೂ ಮಾಡ್ಬೋದು ಅಥವಾ ಐದರಿಂದ ಆದರೂ ಮಾಡ್ಬೋದು. ಐದರಿಂದನೇ ಮಾಡೋಣ. ನೋಡಿ, ಐದು ಒಂದಲೇ ಐದು, ಹೌದಾ? ಎರಡು ಸಂಖ್ಯೆ ಇರೋದ್ರಿಂದ ಸೊನ್ನೆ ಹಾಕೋಣ, ಐದೆರಡಲೆ ಹತ್ತು. ನೆಕ್ಸ್ಟು ಎರಡರಿಂದ ಮಾಡ್ತಾ ಹೋಗೋಣ. ಎರಡು ಎರಡು ಐದಲೇ ಹತ್ತು, ಕರೆಕ್ಟಾ? ಎರಡೊಂದಲೇ. ನೆಕ್ಸ್ಟು ಇದು ಐವತ್ತೊಂದು ಆಯಿತು. ಆ ಐವತ್ತೊಂದು ಏನಾಗುತ್ತೆ, ಯಾವುದರಿಂದ ಹೋಗುತ್ತೆ ನೋಡಿರಿ, ಹದಿನೇಳು ಮೂರಲೆ ಐವತ್ತೊಂದು. ಸೊ ಹದಿನೇಳು ಮೂರಲೆ ಐವತ್ತೊಂದು ಆಗುತ್ತೆ. ಸೊ ಅಲ್ಲಿಗೆ ಐನೂರ ಹತ್ತು is equal to ಐದು ಇಂಟು ಎರಡು ಇಂಟು ಹದಿನೇಳು ಇಂಟು ಮೂರು. ನೆಕ್ಸ್ಟು ತೊಂಬತ್ತೆರಡು, ತೊಂಬತ್ತೆರಡು ಇದು ಎರಡರಿಂದ ಮಾಡ್ತಾ ಹೋಗೋಣ. ಎರಡು ನಾಲ್ಕಲೆ ಎಂಟು, ಒಂದಲ್ಲೈತು, ಅಲ್ಲಿಗೆ ಎರಡು ಆರಲೆ ಹನ್ನೆರಡು, ನಲವತ್ತಾರು ಬಂತು. ಮತ್ತು ಎರಡರಿಂದ ಮಾಡಿದ್ರೆ ಎರಡು ಎರಡಲೆ ಎರಡು ಮೂರಲೆ ಇಪ್ಪತ್ತ್ಮೂರು ಬರುತ್ತೆ. ಇಪ್ಪತ್ತ್ಮೂರು ಅವಿಭಾಜ್ಯ ಸಂಖ್ಯೆ. ಸೊ ಹಾಗಾಗಿ ಅಲ್ಲಿಗೆ ಬಿಟ್ಬಿಡೋಣ. ಸೊ ಅಲ್ಲಿಗೆ ತೊಂಬತ್ತೆರಡು is equal to ಎರಡು ಇಂಟು ಎರಡು ಇಂಟು ಇಪ್ಪತ್ತ್ಮೂರು. ಈಗ ಲಾಸಹ ನೋಡಿ, ಲಾಸಹ ಈಗ ಎರಡರಲ್ಲೂ ಕಾಮನ್ ಆಗಿರ್ತಕ್ಕಂಥದ್ದೇನು ಇದು. ಸೊ ಹಂಗಾಗಿ ಎರಡು ಹಾಕ್ಕೊಡೋಣ. ನೆಕ್ಸ್ಟ್ ಕಾಮನ್ ಆಗಿಲ್ದಿದ್ದೇನು ಐದಿದೆ, ನೆಕ್ಸ್ಟ್ ಹದಿನೇಳು ಇದೆ, ನೆಕ್ಸ್ಟ್ ಮೂರಿದೆ, ಹೌದಾ? ನೆಕ್ಸ್ಟ್ ಅದ್ರ ಜೊತೆಗೆ ಇದೊಂದು ಎರಡಿದೆ ನೋಡಿ. ಸೊ ಹಂಗಾಗಿ ಈ ಎರಡು ನೋಡಿ, ಈ ಎರಡರ ಜೊತೆಗೆ ಇಲ್ಲ ಇಪ್ಪತ್ತ್ಮೂರಿದೆ. ಸೊ ಹಂಗಾಗಿ ಅಲ್ಲಿಗೆ ಎರಡು ಇಂಟು ಐದು ಇಂಟು ಹದಿನೇಳು ಇಂಟು ಮೂರು ಇಂಟು ಎರಡು ಇಂಟು ಇಪ್ಪತ್ತ್ಮೂರು, ಇದು ಲಾಸಹ. ಈಗ ಮಾಸಹ ನೋಡಿ, ಮಾಸಹ ಕಾಮನ್ ಆಗಿರೋದೇನು ಎರಡು. ಸೊ ಇದು ನೋಡಿ, ಇದನ್ನು ಇಷ್ಟು ಇಲ್ಲ ಹಾಕ್ಕೊಂಡು ಮೇಲೆ ಗುಣಿಸ್ಕೊಳ್ಳೋಣ. ಅಲ್ಲಿಗೆ ಎರಡು ಇಂಟು ಐದು ಇಂಟು ಹದಿನೇಳು ಇಂಟು ಮೂರು ಇಂಟು ಎರಡು ಇಂಟು ಇಪ್ಪತ್ತ್ಮೂರು. ಈಗ ನೋಡಿ, ಎರಡು ಐದಲೇ ಹತ್ತು, ಹತ್ತು ಹದಿನೇಳು, ಅಲ್ಲಿಗೆ ನೂರ ಎಪ್ಪತ್ತಾಗುತ್ತೆ. ಹದಿನೇಳು ಹತ್ತಲೇ ನೂರ ಎಪ್ಪತ್ತು, ಇದು ಎರಡು ಮೂರಲೆ ಆರು ಇಂಟು ಇಪ್ಪತ್ತ್ಮೂರು. ಇವಿಷ್ಟನ್ನು ಗುಣಿಸ್ಕೊಂಬಿಡೋಣ. ಸೊ ಅಲ್ಲಿಗೆ ನೂರ ಎಪ್ಪತ್ತು ಇಂಟು ಆರು ಇಂಟು ಇಪ್ಪತ್ತ ಮೂರು, ಇದು ಆರರಿಂದ ಮಾಡೋಣ, ಸೊನ್ನೆ. ಈಗ ನೋಡಿ, ಹದಿನೇಳು ಆರಲೆ ನೂರ ಎರಡು, ಹದಿನೇಳು ಆರಲೆ ನೂರ ಎರಡು ಇಂಟು ಇಪ್ಪತ್ತ್ಮೂರು ಇದೆ, ಇಪ್ಪತ್ತ್ಮೂರು ಇದರಿಂದ ಮಾಡ್ತಾ ಹೋಗೋಣ. ಸೊ ಅಲ್ಲಿಗೆ ನೋಡಿ, ಮೂರು ಸೊನ್ನೆಗೆ ಸೊನ್ನೆ, ಮೂರೆರಡಲೆ ಆರು, ಇದು ಸೊನ್ನೆ, ಕರೆಕ್ಟಾಗಿ ಮೂರ ಒಂದಲೇ ಮೂರು. ನೆಕ್ಸ್ಟು ಬಿಡಿ ಸ್ಥಾನ ಬಿಡೋಣ. ಎರಡು ಸೊನ್ನೆಗೆ ಸೊನ್ನೆ, ಎರಡೆರಡಲೆ ನಾಲ್ಕು, ಹೇಗೇನು ಎರಡು ಸೊನ್ನೆಗೆ ಸೊನ್ನೆ, ಎರಡು ಒಂದಲೇ ಎರಡು, ಅಲ್ಲಿಗೆ ಸೊನ್ನೆ, ಇದು ಆರು, ಇದು ನಾಲ್ಕು, ಇದು ಮೂರು, ಎರಡು, ಅಲ್ಲಿಗೆ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು ಬರುತ್ತೆ. ಏನೋ ಲಾಸಹ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು. ಇದು ಅಷ್ಟು ರಬ್ ಮಾಡ್ತೀನಿ. ಈಗ ಏನು ಮಾಡೋಣ ಅಂತಂದರೆ ಲಾಸಹ ಇಂಟು ಮಾಸಹ, ಲಾಸಹ ಇಂಟು ಮಾಸಹ is equal to ಆ ಎರಡು ಸಂಖ್ಯೆಗಳ ಆ ಎರಡು ಸಂಖ್ಯೆಗಳ ಗುಣಲಬ್ಧ.
ಸೊ ಲಾಸಾಹ ಏನು? ಇಲ್ಲಿ ನಾಸ್ ಲಾಸಾಹ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು, ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು ಇಂಟು ಎರಡು. ಆ ಎರಡು ಸಂಖ್ಯೆ ಯಾವುವು? ಐನೂರ ಹತ್ತು ಇಂಟು ತೊಂಬತ್ತೆರಡು. ಈಗ ಎರಡರಿಂದ ಮಾಡೋದಾದರೆ ಎರಡು ಸೊನ್ನೆಗೆ ಸೊನ್ನೆ, ಅದು ಆರೆರಡಲೆ ಹನ್ನೆರಡು, ದಶಕ ಒಂದು, ನಾಲ್ಕೆರಡಲೆ ಎಂಟು ಒಂದು ಒಂಬತ್ತು, ಎರಡು ಮೂರಲೆ ಆರು, ಎರಡೆರಡಲೆ ನಾಲ್ಕು, ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಬರುತ್ತೆ. ಇಲ್ಲಿ ಐನೂರ ಹತ್ತು ಇಂಟು ತೊಂಬತ್ತೆರಡು ಮಾಡ್ತಾ ಹೋಗೋಣ. ಈಗ ಸೊನ್ನೆ ಆಮೇಲೆ ಮಾಡೋಣ, ಎರಡರಿಂದ ಮಾಡೋಣ. ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು, ಬಿಡಿ ಸ್ಥಾನ ಬಿಡೋಣ. ನೆಕ್ಸ್ಟು ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೈದಲೇ ನಲವತ್ತೈದು. ಸೊ ಅಲ್ಲಿಗೆ ಎರಡು ಒಂಬತ್ತು ಆರು ನಾಲ್ಕು, ಇದು ಸೊನ್ನೆ ಇದೆ ಸೊನ್ನೆ. ಅಲ್ಲಿಗೆ ಎಷ್ಟು ಬರುತ್ತೆ? ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು. ಸೊ ಸೇಮ್ ಬಂತು. ಈಗ ಕೊನೆಯ ಲೆಕ್ಕ ಮುನ್ನೂರ ಮೂವತ್ತಾರು ಇಂಟು ಐವತ್ನಾಲ್ಕು. ಈಗ ಮುನ್ನೂರ ಮೂವತ್ತಾರು ಎರಡರಿಂದ ಹೋಗುತ್ತೆ, ಎರಡರಿಂದ ಮಾಡ್ತಾ ಹೋಗೋಣ. ಎರಡೊಂದಲೇ ಎರಡು ಆರಲೆ ಮತ್ತು ಎರಡು ಎಂಟ್ಲೆ, ಅಲ್ಲಿಗೆ ನೂರ ಅರವತ್ತೆಂಟು ಬಂತು. ಮತ್ತು ಎರಡರಿಂದ ಮಾಡಿದ್ರೆ ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ, ಮತ್ತು ಎರಡರಿಂದ ಮಾಡಿದ್ರೆ ಎರಡು ಎರಡಲೆ ಎರಡು ನಾಲ್ಕಲೆ, ಕರೆಕ್ಟಾ? ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ. ಈಗ ಎರಡು ಎರಡಲೆ ಎರಡು ಒಂದಲೆ ಇಪ್ಪತ್ತೊಂದು ಅದರಿಂದ ಹೋಗುತ್ತೆ, ಮೂರರಿಂದ ಹೋಗುತ್ತೆ, ಮೂರು ಏಳು ಇಪ್ಪತ್ತೊಂದು. ಸೊ ಹೌದಾ? ಹಾಗಾಗಿ ಮುನ್ನೂರ ಮೂವತ್ತಾರು is equal to ನೋಡಿ ಎರಡನ್ನು ಎಷ್ಟಿದ್ದಾವೆ? ಎರಡರ ಘಾತ ನಾಲ್ಕು ಇಂಟು ಮೂರು ಇಂಟು ಏಳು, ಕರೆಕ್ಟಾ? ಎರಡರ ಘಾತ ನಾಲ್ಕು ಮೂರು ಇಂಟು ಏಳು. ಇನ್ನು ಐವತ್ನಾಲ್ಕು ಏನಿದೆ ಇದು ಸಹ ಎರಡರಿಂದ ಮಾಡ್ತಾ ಹೋಗೋಣ. ಎರಡು ಎರಡು ಎರಡಲೆ ನಾಲ್ಕು, ಕರೆಕ್ಟಾಗಿ ಒಂದಲ್ಲಾಯಿತು, ಎರಡು ಏಳಲೆ ಇಪ್ಪತ್ತೇಳು ಇದೆ, ಇಪ್ಪತ್ತೇಳು ಅದರಿಂದ ಹೋಗುತ್ತೆ ಮೂರು, ಮೂರೊಂಬತ್ತಲೆ ಇಪ್ಪತ್ತೇಳು, ಇದು ಸಹ ಮೂರು ಮೂರಲೆ. ಸೊ ಅಲ್ಲಿಗೆ ಐವತ್ನಾಲ್ಕು is equal to ಎರಡು ಇಂಟು ಮೂರನ್ನು ಎಷ್ಟಿದ್ದಾವೆ? ಮೂರನ್ನು ಮೂರು ಇದ್ದಾವೆ, ಹೌದಾ? ಸೊ ಇಷ್ಟು. ಈಗ ಲಾಸಹ ನೋಡಿ, ಲಾಸಹ ಈ ಎರಡು ಮತ್ತು ಎರಡರ ಘಾತ ನಾಲ್ಕು ಎರಡು, ಇದರಲ್ಲಿ ದೊಡ್ಡದು ಯಾವುದು? ಎರಡರ ಘಾತ ನಾಲ್ಕು, ಹಂಗಾಗಿ ಅದನ್ನು ತಗೊಳ್ಳೋಣ. ನೆಕ್ಸ್ಟ್ ಮೂರರ ಘಾತ ಮೂರು ಮತ್ತು ಮೂರು, ಇದರಲ್ಲಿ ಯಾವ್ದು ದೊಡ್ಡದು? ಮೂರರ ಘಾತ ಮೂರು. ನೆಕ್ಸ್ಟ್ ಏಳಿದೆ ಏಳು. ಇನ್ನು ಮಾಸಾಹ, ಸೊ ಈ ಮಾಸಾಹ ನೋಡಿ ಎರಡರ ಘಾತ ನಾಲ್ಕು ಮತ್ತು ಎರಡು, ಇದರಲ್ಲಿ ಚಿಕ್ಕದು ಯಾವುದು? ಎರಡು. ಸೊ ಮೂರರ ಘಾತ ಮೂರು ಮತ್ತು ಮೂರು, ಇದರಲ್ಲಿ ಚಿಕ್ಕದು ಯಾವುದು? ಮೂರು. ಇನ್ನು ಏಳು ಮತ್ತು ಒಂದು ಇದೆ, ಅಂದರೆ ಏನಿಲ್ಲ ಅಂದರೆ ಒಂದು. ಸೊ ಹಂಗಾಗಿ ಒಂದನ್ನೇ ತೆಗೆದುಕೊಳ್ಳೋಣ ನಾವು. ಸೊ ಅಲ್ಲಿಗೆ ಇದು ಎರಡು ಮೂರಲೆ ಆರು ಆಗುತ್ತೆ. ಸೊ ಇದನ್ನು ಈ ಕಡೆ ಗುಣಿಸ್ಕೊಳ್ಳೋಣ, ಈ ಕಡೆ ಮಾಡ್ತೀನಿ ನೋಡಿ. ಎರಡರ ಘಾತ ನಾಲ್ಕು, ಮೂರರ ಘಾತ ಮೂರು ಇಂಟು ಏಳು. ಎರಡರ ಘಾತ ನಾಲ್ಕು ಅಂದರೆ ಹದಿನಾರು ಆಗುತ್ತೆ, ಮೂರರ ಘಾತ ಮೂರು ಅಂತಂದರೆ ಇಪ್ಪತ್ತೇಳು ಆಗುತ್ತೆ ಇಂಟು ಏಳು. ಸೊ ಇದನ್ನು ಗುಣಿಸ್ಕೊಳ್ಳೋಣ.
ಈಗ ನೋಡಿ, ಹದಿನಾರು ಇಂಟು ಇಪ್ಪತ್ತೇಳು ಇದನ್ನು ಗುಣಿಸ್ಕೊಳ್ಳೋಣ. ಏಳಾರಲೆ ನಲವತ್ತೆರಡಕ್ಕೆ ಎರಡು, ದಸ್ಕ ನಾಲ್ಕು, ಏಳು ಒಂದಲೇ ಏಳು, ಏಳು ನಾಲ್ಕು ಹನ್ನೊಂದು. ಬಿಡಿ ಸ್ಥಾನನ ಬಿಡೋಣ, ಎರಡರಿಂದ ಮಾಡೋಣ. ಹದಿನಾರು ಎರಡಲೆ ಮೂವತ್ತ ಎರಡು. ಸೊ ಇದು ಎರಡು, ಇದು ಮೂರು, ನಾಲ್ಕು, ನಾನ್ನೂರ ಮೂವತ್ತೆರಡು ಬಂತು ಇಂಟು ಏಳು. ಈಗ ಏಳರಿಂದ ಗುಣಿಸ್ಕೊಳೋದಾದರೆ ನೋಡಿ, ಏಳೆರಡಲೆ ಹದಿನಾಲ್ಕಕ್ಕೆ ನಾಲ್ಕು, ದಸ್ಕ ಒಂದು, ಏಳು ಮೂರು ಇಪ್ಪತ್ತೊಂದು, ಒಂದು ಇಪ್ಪತ್ತ ಎರಡು, ದಸ್ಕ ಎರಡು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಮೂವತ್ತು. ಅಲ್ಲಿಗೆ ಮೂರು ಸಾವಿರದ ಇಪ್ಪತ್ತ್ನಾಲ್ಕು ಬಂತು. ಏನಿದು ಲಾಸಹ ಮೂರು ಸಾವಿರದ ಇಪ್ಪತ್ತ್ನಾಲ್ಕು, ಇದು ಲಾಸಹ. ಈಗೇನು ಮಾಡೋಣ, ಲಾಸಹ ಇಂಟು ಮಾಸಹ ಆ ಎರಡು ಸಂಖ್ಯೆಗಳ ಗುಣಲಬ್ಧ, ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಸೊ ಲಾಸಹ ಏನು ಮೂರು ಸಾವಿರದ ಇಪ್ಪತ್ತ್ನಾಲ್ಕು, ಲಾಸಹ ಏನು ಆರು. ಆ ಎರಡು ಸಂಖ್ಯೆ ಯಾವುವು? ಮುನ್ನೂರ ಮೂವತ್ತಾರು, ಇನ್ನೊಂದು ಸಂಖ್ಯೆ ಏನು ಐವತ್ನಾಲ್ಕು. ಈ ಆರರಿಂದ ಗುಣಿಸ್ಕೊಂಬಿಡೋಣ. ಇಲ್ಲೇ ನಾಲ್ಕಾರಲೆ ಇಪ್ಪತ್ನಾಲ್ಕಕ್ಕೆ ನಾಲ್ಕು, ದಸ್ಕ ಎರಡು, ಆರೆರಡಲೆ ಹನ್ನೆರಡು, ಎರಡು ಹದಿನಾಲ್ಕು. ಅದ ಸೊನ್ನೆ ಇರೋದ್ರಿಂದ ಹದಿನಾಲ್ಕು ಡೈರೆಕ್ಟ್ ಇಟ್ಕೊಂಬಿಡೋಣ. ಆರು ಮೂರಲೆ ಹದಿನೆಂಟು, ಆರು ಮೂರಲೆ ಹದಿನೆಂಟು ಬಂತು. ಅಲ್ಲಿಗೆ ಹದಿನೆಂಟು ಸಾವಿರದ ನೂರ ನಲವತ್ತ್ನಾಲ್ಕು ಬಂತು. ಈಗ ನಾವೇನು ಮಾಡೋಣ, ಮುನ್ನೂರ ಮೂವತ್ತಾರು ಇಂಟು ಐವತ್ನಾಲ್ಕನ್ನು ಈ ಕಡೆ ಕೆಳಗೆ ಗುಣಿಸ್ಕೊಳ್ಳೋಣ. ಮುನ್ನೂರ ಮೂವತ್ತಾರು ಇಂಟು ಐವತ್ನಾಲ್ಕು, ನಾಲ್ಕರಿಂದ ಗುಣಿಸ್ತೀನಿ. ನಾಲ್ಕಾರಲೆ ಇಪ್ಪತ್ನಾಲ್ಕಕ್ಕೆ ನಾಲ್ಕು, ದಸ್ಕ ಎರಡು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಹದಿನಾಲ್ಕಕ್ಕೆ ನಾಲ್ಕು, ದಸ್ಕ ಒಂದು, ನಾಲ್ಕು ಮೂರಲೆ ಹನ್ನೆರಡು, ಒಂದು ಹದಿಮೂರು. ನೆಕ್ಸ್ಟ್ ಐದರಿಂದ ಗುಣಿಸೋಣ. ಐದಾರಲೆ ಮೂವತ್ತಕ್ಕೆ ಸೊನ್ನೆ, ದಸ್ಕ ಮೂರು, ಅದು ಐದು ಮೂರಲೆ ಹದಿನೈದು, ಮೂರು ಹದಿನೆಂಟಕ್ಕೆ ಎಂಟು, ದಸ್ಕ ಒಂದು, ಐದು ಮೂರಲೆ ಹದಿನೈದು, ಒಂದು ಹದಿನಾರು. ಅಲ್ಲಿಗೆ ನಾಲ್ಕು ನಾಲ್ಕು ಎಂಟು ಮೂರು ಹನ್ನೊಂದು, ದಸ್ಕ ಒಂದು ಎಂಟು ಒಂದು, ಸೇಮ್ ಬಂತು ನೋಡಿ. ಹದಿನೆಂಟು ಸಾವಿರದ ನೂರ ನಲವತ್ತ್ನಾಲ್ಕು ಬಂತು. ಹದಿನೆಂಟು ಸಾವಿರದ ನೂರ ನಲವತ್ತ್ನಾಲ್ಕು ಇದರ ಉತ್ತರ. ಸೊ ಇಲ್ಲಿಗೆ ಇದರ ಆನ್ಸರ್ ಮುಗಿಯುತ್ತೆ.